ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಬೆಳಗಿನ ಸುಪ್ರಭಾತದ ಈ ಪ್ರಸನ್ನತೆಯ ಜಾವ ನಿನ್ನ ಬಾಳಿಗೆ ಅತಿ ಶ್ರೇಷ್ಠವಾದ ಜಾವ. ಬದುಕಿನ ಬಂಡಿಯಲ್ಲಿ ಸಾಗುವಂತಹ ನನ್ನ ನಿನ್ನ ಜೀವಿತದಲ್ಲಿ ನಾವು ಮುಗ್ಗರಿಸುತ್ತೇವೆ ಹಾಗೂ ತಲೆ ಎತ್ತುತ್ತೇವೆ, ಅಳುತ್ತೇವೆ, ನಗುತ್ತೇವೆ, ಪ್ರಾರ್ಥಿಸುತ್ತೇವೆ, ಸಂಧಿಸುತ್ತೇವೆ, ಚಿಂತಿಸುತ್ತೇವೆ. ಹೀಗೆ ಅನೇಕ ವಿಧವಾದ ಹೋರಾಟದ ಪಯಣದಲ್ಲಿ ನಾನು ಮತ್ತು ನೀವು ಸಾಗುತ್ತೇವೆ. ಪ್ರಿಯರೇ, ಈ ನಮ್ಮ ಜೀವನದಲ್ಲಿ ಯಾವುದು ಶ್ರೇಷ್ಠ ಎಂಬ ಒಂದು ಪ್ರಶ್ನೆಯನ್ನ ಬಂದರೆ ಆ ಪ್ರಶ್ನೆಗೆ ನಿಮ್ಮ ಉತ್ತರ ಏನಾಗಿರಬಹುದು? ನಿನ್ನ ಜೀವಿತದಲ್ಲಿ ಯಾವುದು ಶ್ರೇಷ್ಠ ಎಂದು ಕೇಳಿದರೆ ನೀನು ನನ್ನ ಗಂಡ ಸ್ನೇಹಿತ ಶ್ರೇಷ್ಠ ಎಂದು ಹೇಳುತ್ತೀಯಾ? ಹೆಂಡತಿ ಶ್ರೇಷ್ಠ ಎಂದು ಹೇಳುತ್ತೀಯಾ? ಅಥವಾ ಮಕ್ಕಳು ಶ್ರೇಷ್ಠ ಎಂದು ಹೇಳುತ್ತೀಯಾ? ಅಥವಾ ನಿನಗಿರುವಂತಹ ಹಣ ಆಸ್ತಿ ಶ್ರೇಷ್ಠ ಎಂದು ಹೇಳುತ್ತೀಯಾ? ಅಥವಾ ನಿನ್ನ ಸ್ಥಾನಮಾನಗಳು ಶ್ರೇಷ್ಠ ಎಂದು ಹೇಳುತ್ತೀಯಾ? ಅಥವಾ ನಿನ್ನ ಪ್ರಾರ್ಥನೆ ಶ್ರೇಷ್ಠ ಎಂದು ಹೇಳುತ್ತೀಯಾ? ಅಥವಾ ನಿನ್ನ ಜೀವನ ಶ್ರೇಷ್ಠ ಎಂದು ಹೇಳುತ್ತೀಯಾ? ಅಥವಾ ನಿನ್ನ ಜೀವ ಶ್ವಾಸ ಶ್ರೇಷ್ಠ ಎಂದು ಹೇಳುತ್ತೀಯಾ? ಅಥವಾ ನಿನ್ನ ದೇವರು ಶ್ರೇಷ್ಠ ಎಂದು ಹೇಳುತ್ತೀಯಾ ಎಂಬುದನ್ನ ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ. ಈ ನಿಮ್ಮ ಮುಂದೆ ಬಂದಂತಹ ಈ ಪ್ರಶ್ನೆಗಳಲ್ಲಿ ಯಾವುದು ಶ್ರೇಷ್ಠ? ಯಾವುದು ಶ್ರೇಷ್ಠ? ಬಹುಶಃ ಮನುಷ್ಯರಾಗಿರುವ ನಾವು ಚಿಂತಿಸುವುದು ನಮ್ಮ ಮನೆ ಮಠವೇ ಶ್ರೇಷ್ಠ ಎಂದಿರಬಹುದು. ಎಲ್ಲಿಯೋ ದೇವರನ್ನ ಕಂಡುಕೊಂಡವರು ದೇವರು ಶ್ರೇಷ್ಠ ಎಂದು ಹೇಳಬಹುದು. ಇನ್ನು ಕೆಲವರು ನನ್ನ ಶ್ವಾಸವೇ ಶ್ರೇಷ್ಠ ಎಂದು ಹೇಳಬಹುದು. ಪ್ರಿಯರೇ, ಈ ಲೋಕದಲ್ಲಿ ಎಲ್ಲವೂ ಶ್ರೇಷ್ಠ, ಎಲ್ಲವೂ ಶ್ರೇಷ್ಠ. ಆದರೆ ಈ ಎಲ್ಲವನ್ನ ನಾನು ಪಡೆದುಕೊಳ್ಳಬೇಕಾದ್ರೆ ನನಗೆ ದೇವರು ಬೇಕು, ದೇವರ ಕೃಪೆ ಬೇಕು. ಅಲ್ಲಿ ನನಗೆ ಎಲ್ಲವೂ ಶ್ರೇಷ್ಠವಾಗಬೇಕಾದರೆ ನಾನು ಶತ್ರುಗಳ ಕೈಯಿಂದ ನಾನು ವಿಮೋಚಿತನಾಗಬೇಕು, ವೈರಿಗಳ ಕೈಯಿಂದ ತಪ್ಪಿಸಿಕೊಳ್ಳಬೇಕು. ಪ್ರಿಯರೇ, ಇವತ್ತು ಯಾರು ಶತ್ರು, ಯಾರು ವೈರಿ? ನಿನಗೆ ಯಾರು ಶತ್ರು, ನಿನಗೆ ಯಾರು ವೈರಿ? ಚಿಂತಿಸು ನನ್ನ ಸಹೋದರನೇ, ಸಹೋದರಿ, ನೀ ಚಿಂತಿಸು. ನಿನಗೆ ನೀನೇ ಶತ್ರು, ನಿನಗೆ ನೀನೇ ವೈರಿ. ನೀನು ಅವರು ನನಗೆ ಶತ್ರು, ಇವರು ನಿನಗೆ ವೈರಿ ಎಂದು ಹೇಳಬಹುದು. ಇಲ್ಲ, ನಿನಗೆ ನೀನೇ ಶತ್ರು, ನಿನಗೆ ನೀನೇ ವೈರಿ. ಯಾಕೆಂದರೆ ನಿನಗೆ ಸಹಿಸುವಂತಹ ಶಕ್ತಿ ಇಲ್ಲದ ಕಾರಣ, ಅಥವಾ ಪ್ರೀತಿಸುವ ಹೃದಯವಿಲ್ಲದ ಕಾರಣ, ಅಥವಾ ಕ್ಷಮಿಸುವ ಹೃದಯವಿಲ್ಲದ ಕಾರಣ ನೀನು ಶತ್ರುವಾಗಿ ಬದುಕುತ್ತಿದ್ದೀಯ. ಸೇಡು ಮತ್ಸರಗಳೊಂದಿಗೆ, ಅಗೆತನ, ವೈಷಮ್ಯದೊಂದಿಗೆ ನೀನು ಜೀವಿಸುತ್ತಾ ಇದ್ದೀಯ. ನಮ್ಮ ಜೀವಿತದಲ್ಲಿ ಮೊಟ್ಟ ಮೊದಲನೇ ಶತ್ರು ನಾವು, ನಮಗೆ ನಾವೇ ಶತ್ರು. ಯಾಕೆ ನಮಗೆ ಪ್ರೀತಿಸಲೇ ಗೊತ್ತಿಲ್ಲ, ಪರನ್ನು ಹೇಗೆ ಪ್ರೀತಿಸಬೇಕೆಂದು ಗೊತ್ತಿಲ್ಲ, ಹೇಗೆ ಕ್ಷಮಿಸಬೇಕೆಂದು ಗೊತ್ತಿಲ್ಲ.
ಎರಡನೇದಾಗಿ ನಾವು ನೋಡುತ್ತೇವೆ, ನಮ್ಮ ಶತ್ರು ಯಾರು ಎಂದು ಹೇಳುವುದಾದರೆ ಆ ಸೈತಾನ, ಶೋಧಕ, ಶೋಧನೆ. ನಮ್ಮ ಸೈತ ನಮಗೆ ಶತ್ರು ಶೋಧಕ, ಶೋಧನೆ ಅಂದರೆ ಸೈತಾನ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ನಾವು ಜಯಿಸಬೇಕಾಗಿರುವುದು ಮೊದಲು ನಮ್ಮ ಶತ್ರುಗಳಿಂದ, ನಮ್ಮ ವೈರಿಗಳಿಂದ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಈ ಶತ್ರುತ್ವದಲ್ಲಿ ಮೊಟ್ಟ ಮೊದಲನೇದಾಗಿ ನಿನಗೆ ನೀನು ಶತ್ರುವಾಗಿದ್ದೀಯ, ನಿನಗೆ ನೀನು ವೈರಾಗಿಯಾಗಿದ್ದೀಯ. ಯಾಕೆಂದ್ರೆ ನಿನ್ನಲ್ಲಿ ಸ್ವಾರ್ಥ ಅಡಕವಾಗಿದೆ, ನಿನ್ನಲ್ಲಿ ನಾನು ಎಂಬುದು ಅಡಕವಾಗಿದೆ, ನನ್ನದು ಎಂಬುದು ಅಡಕವಾಗಿದೆ. ನಿನಗೆ ಬಿಟ್ಟುಕೊಡುವ ಸ್ವಭಾವವಿಲ್ಲ, ಕ್ಷಮಿಸುವ ಸ್ವಭಾವವಿಲ್ಲ, ಪ್ರೀತಿಸುವ ಸ್ವಭಾವವಿಲ್ಲ, ಕರುಣೆಯ ಸ್ವಭಾವವಿಲ್ಲ. ಹೀಗಿರುವಾಗ ನೀನೇ ಅಲ್ಲವೇ ನಿನಗೆ ಶತ್ರು? ನಿನ್ನ ಸಂತೋಷಕ್ಕೆ ನೀನೇ ಶತ್ರು ಅಲ್ಲವೇ? ನಿನ್ನ ಆನಂದಕ್ಕೆ ನೀನೇ ಶತ್ರು ಅಲ್ಲವೇ? ನಿನ್ನ ಕುಟುಂಬಕ್ಕೆ ನೀನೇ ಶತ್ರು ಅಲ್ಲವೇ? ನಿನ್ನ ಜೀವನಕ್ಕೆ ನೀನೇ ಶತ್ರು ಅಲ್ಲವೇ? ನಿನ್ನ ಆರೋಗ್ಯಕ್ಕೂ ನೀನೇ ಶತ್ರು ಅಲ್ಲವೇ? ನಿನ್ನ ಶಾಂತಿ ಸಮಾಧಾನಕ್ಕೂ ನೀನೇ ಶತ್ರು ಅಲ್ಲವೇ? ಚಿಂತಿಸು, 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 ಚಿಂತಿಸು ನನ್ನ ಸಹೋದರ, ಚಿಂತಿಸು ನನ್ನ ಸಹೋದರಿ, ಚಿಂತಿಸು. ಕೀರ್ತನೆಗಾರ ನೂರ ಆರನೇ ಅಧ್ಯಾಯದಲ್ಲಿ ಹತ್ತನೆಯ ವಚನದಲ್ಲಿ ಹೇಳುತ್ತಾನೆ, ತಪ್ಪಿಸಿದವನವರನ್ನು ವೈರಿಗಳ ಕೈಯಿಂದ ರಕ್ಷಿಸಿದನು ಆ ಶತ್ರುಗಳ ಹಿಡಿತದಿಂದ. ತಪ್ಪಿಸಿಹನು ವೈರಿಗಳ ಕೈಯಿಂದ, ರಕ್ಷಿಸಿದನು ಆ ಶತ್ರುಗಳ ಹಿಡಿತದಿಂದ. ಯಾರು? ದೇವರು. ದೇವರಿಂದ ಮಾತ್ರ ಸಾಧ್ಯ. ದೇವರ ಮುಂದೆ ನೀನು ಕುಳಿತುಕೊಳ್ಳುವುದಾದರೆ, ದೇವರ ಮುಂದೆ ನೀನು ಪ್ರಾರ್ಥಿಸುವುದಾದರೆ, ದೇವರಲ್ಲಿ ನೀನು ಭಿನ್ನಯಿಸುವುದಾದರೆ, ನಿನ್ನ ಪ್ರಾರ್ಥನಾ ಜೀವಿತ ವಿಶ್ವಾಸಭರಿತ ಜೀವಿತವಾದರೆ ನಿನ್ನ ದೇವರು ನಿನ್ನನ್ನು ತಪ್ಪಿಸುವನು ವೈರಿಗಳ ಕೈಯಿಂದ, ರಕ್ಷಿಸುವನು ಶತ್ರುಗಳ ಹಿಡಿತದಿಂದ, ನಿನ್ನನ್ನು ಪರಿಶುದ್ಧನಾಗಿಸುವನು, ನಿನ್ನನ್ನು ಶುದ್ಧನಾಗಿಸುವನು, ಜ್ಞಾನದಿಂದ ತುಂಬುವನು, ವಿವೇಕದಿಂದ ತುಂಬುವನು, ಪಾಪದ ಅರಿವನ್ನು ತುಂಬಿಸುವನು. ನಿನ್ನೊಳಗಿರುವ ನನ್ನೊಳಗಿರುವಂತಹ ಶತ್ರುವಿನಿಂದ ನನಗೆ ಬಿಡುಗಡೆಯನ್ನು ಕೊಡುವನು. ಶೋಧಕನಾದ ಸೈತಾನನಿಂದ ನನಗೆ ನಿನಗೆ ಬಿಡುಗಡೆಯನ್ನು ಕೊಡುವನು ಆ ದೇವರು. ಆದ್ದರಿಂದ ಆ ದೇವರೇ ನಿನಗೆ ಶ್ರೇಷ್ಠ, ಆ ದೇವರೇ ಶ್ರೇಷ್ಠ. ಕೀರ್ತನೆಗಾರ ತೊಂಬತ್ತ ಒಂದನೇ ಅಧ್ಯಾಯದಲ್ಲಿ ಹೇಳುತ್ತಾನೆ, ದೈವಾಶ್ರಿತರು ಸುರಕ್ಷಿತರು. ಯಾರು ದೇವರನ್ನು ಆಶ್ರಯಿಸಿಕೊಳ್ಳುತ್ತಾನೋ ಅವನು ಸುರಕ್ಷಿತನು. ಆದರೆ ಇವತ್ತಿನ ಜಗತ್ತಿನಲ್ಲಿ ಈ ದಿನದಲ್ಲಿ ನೋಡುತ್ತೇವೆ, ನಾವು ಮನುಷ್ಯನನ್ನು ಆಶ್ರಯಿಸಿಕೊಳ್ಳುವವರನ್ನ ಮಾತ್ರ ನೋಡುತ್ತೇವೆ. ಒಂದು ದಿನ ಊಟ ಕೊಡುವವರನ್ನ, ಒಂದು ದಿನ ಏನು ಕೊಡುವವರನ್ನ, ಅಥವಾ ನಮ್ಮ ಜೊತೆ ನಾವು ಹೇಳಿದ ಸುಳ್ಳನ್ನೆಲ್ಲಾ ಕೇಳಿ ಅದೇ ಸತ್ಯ ಎಂದು ನಂಬುವವರನ್ನ, ಚಾಡಿ ಹೇಳುವವರನ್ನ, ಹೀಗೆ ಹಲವಾರು ವಿಧದಲ್ಲಿ ಘರ್ಷಣೆ ಮಾಡುವವರನ್ನೇ ನಾವು ನಂಬುತ್ತೇವೆ. ಇಲ್ಲ ಪ್ರಿಯರೇ, ನಮಗೆ ಶ್ರೇಷ್ಠ ದೇವರು. ಆ ದೇವರು ನನಗೆ ಶ್ರೇಷ್ಠ ಎಂಬುದಾದರೆ ನಾನು ದೇವರಿಗೆ ಬೇಡವಾದದ್ದೆಲ್ಲವನ್ನು ತೆಗೆದು ಬಿಡುತ್ತೇನೆ.
ಯಾಕೆಂದ್ರೆ ನಿನ್ನನ್ನು ತಪ್ಪಿಸುವನು ವೈರಿಗಳ ಕೈಯಿಂದ, ರಕ್ಷಿಸುವನು ಶತ್ರುಗಳ ಹಿಡಿತದಿಂದ. ಶತ್ರು ಒಂದು ಮಾರ್ಗದಲ್ಲಿ ಬಂದರೆ ಅವನು ಏಳು ಮಾರ್ಗದಲ್ಲಿ ಓಡಿ ಹೋಗುತ್ತಾನೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಪ್ರಿಯರೇ, ನಾನು ಪ್ರಾರಂಭದಲ್ಲಿ ಹೇಳಿದೆ, ನನ್ನ ನಿಮ್ಮ ಶತ್ರು ನಾವೇನೆ. ನನಗೆ ನಾನೇ ಶತ್ರು. ಯಾಕೆಂದ್ರೆ ನನ್ನಲ್ಲಿ ಕೆಟ್ಟದಿರುವ ತನಕ ನಾನೇ ಶತ್ರು. ನನ್ನಲ್ಲಿ ಒಳಿತು ಬರುವ ತನಕ ನಾನು ದೈವತ್ವವನ್ನು ಪಡೆಯಲು ಸಾಧ್ಯವಿಲ್ಲ. ನೋಡಿ, ನಾವು ಕುಳಿತುಕೊಂಡರೆ ಕೆಟ್ಟ ಚಿಂತನೆ, ನಡೆದರೆ ಕೆಟ್ಟ ಚಿಂತನೆ, ಮಲಗಿದರೆ ಕೆಟ್ಟ ಚಿಂತನೆ, ಮನಸ್ಸಿನಲ್ಲಿ ಗೊಂದಲ, ಮನಸ್ಸಿನಲ್ಲಿ ದ್ವೇಷ, ಮನಸ್ಸಿನಲ್ಲಿ ಮತ್ಸರ, ನಾನೇನು ಮಾಡಬೇಕು, ನಾನೇನು ಮಾಡಬೇಕು, ನಾನೇನು ಮಾಡಬೇಕು, ನಾನು ಹೀಗೆ ಮಾಡಿದರೆ ಸರಿ, ನಾನು ಹಾಗೆ ಮಾಡಿದರೆ ಸರಿ ಎಂಬುದಾಗಿ ಕೆಟ್ಟತನಗಳಿಂದ ಮಾತ್ರ ಚಿಂತಿಸುತ್ತಾ, ವೈರತ್ವವನ್ನು ಬೆಳೆಸಿಕೊಳ್ಳುತ್ತಾ, ಕುಟುಂಬಕ್ಕೆ ನಾನೇ ಶತ್ರುವಾಗಿ ನನ್ನ ಕುಟುಂಬವನ್ನು ನಾನೇ ಒಡೆಯುತ್ತಾ, ನನ್ನ ಕುಟುಂಬದಲ್ಲಿ ನಾನೇ ಸಮಸ್ಯೆಯನ್ನು ಉಲ್ಬಣ ಮಾಡುತ್ತಾ, ಒಳ್ಳೆಯವಳಾಗಿ ಒಳ್ಳೆಯವನಾಗಿ ನೀನು ನಟಿಸುತ್ತೀಯ ಎಂಬುದಾದರೆ ನಿನ್ನೊಡನೆ ವಾಸ ಮಾಡುವವರು ಯಾರು? ನೀನು ನಿನ್ನನ್ನು ರಕ್ಷಿಸುತ್ತಿರುವವರು ಯಾರು? ಶ್ರೇಷ್ಠ ಯಾರು? ಯಾರು? ಚಿಂತಿಸು, ಚಿಂತಿಸು. ಸೈತಾನ, ನಿನ್ನ ಸೈತಾನ, ನಿನ್ನೊಂದಿಗಿರುವ ಶೋಧಕನಾದ ಸೈತಾನ. ಆಳವಾಗಿ ಚಿಂತಿಸಿ ಪರಿವರ್ತನೆ ಒಂದು ನನ್ನ ಸಹೋದರನೇ ಸಹೋದರಿಯೇ. ಈ ಪ್ರತಿದಿನದ ಚಿಂತನೆ ನಿನ್ನೊಡನೆ ಮಾತನಾಡುತ್ತದೆ. ನಿನ್ನೊಡನೆ ಮಾತನಾಡಿ ನಿನ್ನನ್ನು ದೇವರನ್ನು ಕಂಡುಕೊಳ್ಳುವಂತೆಯೂ, ಈ ಲೋಕವನ್ನು ಕಂಡುಕೊಳ್ಳುವಂತೆಯೂ, ಕುಟುಂಬವನ್ನು ಕಂಡುಕೊಳ್ಳುವಂತೆಯೂ, ನಿನ್ನ ಆತ್ಮವನ್ನು ರಕ್ಷಿಸಿಕೊಳ್ಳುವಂತೆಯೂ ಮಾಡುತ್ತದೆ ಪ್ರತಿದಿನದ ಚಿಂತನೆ. ಕೀರ್ತನೆಗಾರ ನೂರ ಆರನೇ ಅಧ್ಯಾಯ ಹತ್ತನೇ ವಚನ, ತಪ್ಪಿಸಿದನು ಅವರನ್ನು ವೈರಿಗಳ ಕೈಯಿಂದ, ರಕ್ಷಿಸಿದನು ಆ ಶತ್ರುಗಳ ವಶದಿಂದ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ನೂರ ಆರನೇ ಅಧ್ಯಾಯ ವಾಕ್ಯ ಹತ್ತು. ತಪ್ಪಿಸಿದವರನ್ನು ವೈರಿಗಳ ಕೈಯಿಂದ, ರಕ್ಷಿಸಿದವನು ಆ ಶತ್ರುಗಳ ಹಿಡಿತದಿಂದ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ನೂರ ಆರನೇ ಅಧ್ಯಾಯ ವಾಕ್ಯ ಹತ್ತು. ತಪ್ಪಿಸಿದವರನ್ನು ವೈರಿಗಳ ಕೈಯಿಂದ, ರಕ್ಷಿಸಿದನು ಆ ಶತ್ರುಗಳ ಹಿಡಿತದಿಂದ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳ ರಾಜ.
ಕೀರ್ತನೆ ನೂರ ಆರನೇ ಅಧ್ಯಾಯ.
ಈ ಪವಿತ್ರವಾದ ಬೆಳಗಿನ ಸುಪ್ರಭಾತ ಜಾವದಲ್ಲಿ ಈ ಚಿಂತನೆಯನ್ನು ನಾವು ಚಿಂತಿಸುತ್ತಾ ಇದ್ದೇವೆ ರಾಜ. ಹೌದು ಸ್ವಾಮಿ, ನನಗೆ ನಾನೇ ವೈರಿಯಾಗಿದ್ದೇನೆ, ನನ್ನ ಕುಟುಂಬಕ್ಕೆ ನಾನೇ ಶತ್ರುವಾಗಿದ್ದೇನೆ. ಹೀಗಿರುವಾಗ ಪರರನ್ನು ನಿಂದಿಸಿ ಏನು ಪ್ರಯೋಜನ ಸ್ವಾಮಿ?
ನೀವೇ ನನಗೆ ಶ್ರೇಷ್ಠ ಎಂಬುದನ್ನು ಮರೆತು ನನ್ನ ಮುಂದೆ ಇರುವ ಮನುಷ್ಯನು ಶ್ರೇಷ್ಠ ಎಂದು ಅವರ ಹಿಂದೆ ಓಡುತ್ತಾ ಇದ್ದೇವೆ ಸ್ವಾಮಿ. ಈ ಲೋಕದ ಹಿಂದೆ ಓಡುತ್ತಾ ಇದ್ದೇವೆ ಸ್ವಾಮಿ. ಕರುಣಿಸಿರಿ ರಾಜ, ನಿಮ್ಮ ಕೃಪೆಯಿಂದ ತುಂಬಿರಿ ರಾಜ, ನಿಮ್ಮ ಪ್ರಸನ್ನತೆಯಿಂದ ಅಭಿಷೇಕಿಸಿರಿ ರಾಜ. ದೇವ, ನಿಮ್ಮ ಸಾನ್ನಿಧ್ಯದಲ್ಲಿ ಪ್ರಾರ್ಥಿಸುತ್ತಿರುವ ಈ ನಿನ್ನ ಮಕ್ಕಳ ಪ್ರಾರ್ಥನೆಗಳನ್ನು ಆಲಿಸಿರಿ ರಾಜ. ಅಪ್ಪ, ಈಗೂ ಸ್ವಾಮಿ, ಈ ಚಿಂತನೆಯಲ್ಲಿ ಒಂದಾಗುತ್ತಿರುವಂತಹ ನಿನ್ನ ಮಕ್ಕಳ ಮೇಲೆ ಕರುಣೆ ತೋರಿರಿ, ಇವರ ಕುಟುಂಬಗಳ ಮೇಲೆ ಕರುಣೆ ತೋರಿರಿ, ಇವರ ಶತ್ರುಗಳ ಮೇಲೆ ವೈರಿಗಳ ಮೇಲೆ ಕರುಣೆ ತೋರಿರಿ, ಇವರಲ್ಲಿ ಅಡಕವಾಗಿರುವಂತಹ ಸಕಲ ವಿಧವಾದಂತಹ ಹೋರಾಟಗಳ ಮೇಲೆ ಕರುಣೆ ತೋರಿ, ದಯೆ ತೋರಿರಿ. ಅಪ್ಪ, ಇವರ ಮನಸ್ಸಿನ ಗೊಂದಲಗಳನ್ನು ನೀಗಿಸಿರಿ, ಶಾಂತಿ ಸಮಾಧಾನವನ್ನು ನೀಡಿರಿ, ಆನಂದವನ್ನು ನೀಡಿರಿ. ಅಪ್ಪ ತಂದೆಯೇ, ಕರುಣೆ ತೋರಿರಿ. ಇವರ ದಿನಂಪ್ರತಿ ಭುಜಿಸುವ ಅನ್ನಪಾನಗಳ ಆಶೀರ್ವಾದ ಹೊಂದಲಿ, ಇವರ ಮಕ್ಕಳು ಕುಟುಂಬವು ಆಶೀರ್ವಾದ ಹೊಂದಲಿ, ಇವರ ಬಾಳ ಸಂಗಾತಿ ಜನ್ಮ ಕೊಟ್ಟ ತಂದೆ ತಾಯಿಂದಿರು ಒಡ ಹುಟ್ಟಿದವರ ಆಶೀರ್ವಾದ ಹೊಂದಲಿ, ಇವರು ಮಾಡುವ ಕೆಲಸಗಳು ಸಫಲವಾಗಲಿ. ಅಪ್ಪ, ಇವರನ್ನು ತಲೆಯಿಂದ ಪಾದದವರೆಗೂ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಒಪ್ಪಿಸಿಕೊಡುತ್ತಾ ಪಿತ ಸುತ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಅಮೇನ್,
ಆಮೇನ್.
ಅಮೇನ್.
ಆಮೇನ್. ಆಮೇನ್.